ಸಿಂಗಲ್ ಪರೋಟ ಬಂದು ಮಲ್ಲೇಶ್ವರಮಲ್ಲಿ 9 ರೂಪಾಯಿ ಸರ್. ಅಲ್ಲ, ಇದು 60 ರೂಪಾಯಿ, 60 ರೂಪಾಯಿ ಸರ್.
ಹಾಂ, ಸಿಂಗಲ್ ಪರೋಟ 60 ರೂಪಾಯಿ. ಬದುಕು ಕಷ್ಟ.
ಅಂಥದ್ರಲ್ಲಿ ಫುಲ್ ಒಬ್ಬ ಮನುಷ್ಯ, ಕೂಲಿ ಕಾರ್ಮಿಕ, ಒಬ್ಬ ಸೆಕ್ಯೂರಿಟಿ ಆಗಲಿ ಇನ್ನೊಬ್ಬರಾಗಲಿ ಒಂದು ಹೊತ್ತು ಊಟ ಮಾಡಬೇಕು ಅಂದರೆ 100ರಿಂದ 150 ಇಲ್ದಿದ್ದು ಆಗೋದಿಲ್ಲ ಸರ್ ಮಲ್ಲೇಶ್ವರಮಲ್ಲಿ.
ಹಾಂ ಹಾಂ, ಅಂದರೆ ಒಂದು ದಿನಕ್ಕೆ 100ರಿಂದ 150 ರೂಪಾಯಿ ಒಂದು ಟೈಮ್ ಊಟ ಮಿಕ್ತಾಯಿದೆ.
ಒನ್ ಟೈಮಿಗೆ ಬೇಕಾಗುತ್ತೆ ಸರ್.
ಹಾಂ ಹಾಂ ಹಾಂ, ನಿಮಗೆ ಒಂದು ಟೈಮ್ಗೆ ಒಂದು 120 150 ರೂಪಾಯಿ ಮಿಕ್ತಾ ಇದೆ ನಿಮಗೆ.
ಹೌದು ಹೌದು ಸರ್, ಭಾಳಷ್ಟು ಒಂದು ಒಳ್ಳೆಯ ಕೆಲಸ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಇಲ್ಲಿ ಮೇಂಟೈನ್ ಮಾಡ್ತಾ ಇರೋದು ನಮ್ಮ ಅಣ್ಣವ್ರು ಜಯರಾಮಣ್ಣವರು. ಭಾರಿ ಇದು ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ, ಭಾರಿ ಉತ್ತಮ ಸರ್, ಒಳ್ಳೆಯದು.
ಹ್ಞೂ ಹ್ಞೂ ಕೊಡ್ತಾ ಇರೋದು ಒಳ್ಳೇದು ಅಂತೀರಾ?
ಇದಕ್ಕೆ ದಾನ ಮಾಡೋರು ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ ಅಂತ.
Okay sir.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನಮಸ್ಕಾರ, ನನ್ನ ಹೆಸರು ಕೃಷ್ಣ ಅಂತ.
ಕೃಷ್ಣ, ಇದು ಆಶ್ರಮದ ಹೆಸರೇನಂತ ಸರ್ ಇದು?
ಸರ್, ಇದು ಶ್ರೀ ಸಿದ್ದಾಶ್ರಮ ಅಂತ.
ಹಾಂ,
ಇದು ನೆಲೆಸಿರೋದು ಮಲ್ಲೇಶ್ವರಂ 17ನೇ ಕ್ರಾಸ್ ರಂಗನಾಥಪುರದಲ್ಲಿ.
ರಂಗನಾಥಪುರದಲ್ಲಿ.
ಸಂಪಿಗೆ ರೋಡ್ 17ನೇ ಕ್ರಾಸ್ ಅಂದ್ರೆ ನಮ್ಮ ಸಿದ್ದಾಶ್ರಮ ಇರುತ್ತೆ.
ಹಾಂ, ಸಂಪಿಗೆ ರೋಡಲ್ಲಿ ಬಂದು ಕೇಳಿದ್ರೆ ಯಾರಾದರೂ ಹೇಳ್ತಾರೆ ಸರ್.
ಯಾರು ಬೇಕಾದ್ರೆ ಹೇಳ್ತಾರೆ ಮಲ್ಲೇಶ್ವರಂ ಅಲ್ಲಿ.
ಇಲ್ಲಿ ಪ್ರತಿನಿತ್ಯ ಊಟವನ್ನು ಹೊಟ್ಟೆ ತುಂಬ ಕೊಡ್ತಾ ಇದ್ದೀರಾ, ಇದು ಎಷ್ಟು ದಿವಸದಿಂದ ನಡೀತಾ ಇದೆ ಸರ್?
ಸರ್, ಇದು ಸತತವಾಗಿ 35 ವರ್ಷದಿಂದ ನಾವು ಈ ಅನ್ನದಾನ ಕಾರ್ಯಕ್ರಮವನ್ನ ಕೈಗೊಂಡಿದ್ದೀವಿ.
ಹಾಂ
ನಮ್ಮ ವಿಷನ್ ಅಂಡ್ ಮಿಷನ್ ಬಂದು food for hunger, water for thirsty ಅಂತ ಮಿಷನ್ ವಿಷನ್ ಇಟ್ಕೊಂಡಿದ್ದೀವಿ.
ಹಾಂ ಹಾಂ ಹ್ಞೂ ಹ್ಞೂ
ಇದು ನಮ್ಮ ಜಿ ಶ್ರೀನಿವಾಸ್ ಅವ್ರದ, ನಮ್ಮ ತಂದೆಯವರು ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ.
ಹಾಂ ಹ್ಞೂ ಹ್ಞೂ
ಅವರು ಈ ಅನ್ನದಾನ ಕಾರ್ಯಕ್ರಮನ ಕೈಗೊಳ್ತರು.
ನಿರಂತರವಾಗಿ
ನಿರಂತರವಾಗಿ ಅವರೇ 35 ವರ್ಷದಿಂದ ನಡ್ಸ್ಕೊಂಡ್ ಬಂದಿದ್ದಾರೆ.
ಇಲ್ಲಿ ಏನೇನು ಕೊಡ್ತೀರಾ ಸರ್ ಡೈಲಿ ಪ್ರಸಾದ ಊಟ?
ಇಲ್ಲಿ ವೆರೈಟೀಸ್ ಆಫ್ ರೈಸ್ ಬಾತು, ಮುದ್ದೆ, ಚಪಾತಿ, ಸಾಗು, ಒಂದು ಸ್ವೀಟು ಮತ್ತೆ ಬಾಳೆಹಣ್ಣು.
ಹಾಂ ಹಾಂ,
ಈ ಅನ್ನದಾನಕ್ಕ ಹೌದು, ಇಷ್ಟು ಐಟಮ್ ಡೈಲಿ ಕೊಡ್ತೀವಿ.
ಇಷ್ಟೆಲ್ಲ ಐಟಮ್ ಡೈಲಿ?
ಇದು ಎರಡು ಹೊತ್ತಕ್ಕಾಗುವಷ್ಟು ಕೊಡ್ತೀವಿ.
ಹಾಂ ಹಾಂ ಹಾಂ,
ಇದಕ್ಕೆ ಸಹಾಯವಾಗಿ ನಮ್ಮ GSS charitable foundation, Samparna trust ಮತ್ತು ಕಾಶಿ ಮಠ ಇವರು ಕೂಡ ನಮ್ಮಲ್ಲಿ ಕೈ ಜೋಡಿಸ್ತಾರೆ.
ಅವರು ಹ್ಞೂ ಹ್ಞೂ ಅದಲ್ಲದೆ ಯಾರಾದರೂ ಇವತ್ತು ನೋಡ್ತಾ ಇದ್ವಿ, ಯಾವ್ದಾದ್ರು ಅವ್ರದ್ದು ಶುಭ ಕಾರ್ಯಗಳಿದ್ರೆ, ಯಾವ್ದಾರು ಕಾರ್ಯಗಳಿದ್ರು ಕೊಡ್ಬೋದು.
ಹೌದು, ಬರ್ಡೇ ಇರಲಿ, ಸ್ಮರಣಾರ್ಥ ಆಗಲಿ, ನೆನಪಿಗಾಗಲಿ, ಇಲ್ಲ ಅನ್ನದಾನಕ್ಕಾಗಲಿ, ಈ ಥರ ದನಸ ಧಾನ್ಯ ಅಥವಾ ಅನ್ನ ಅಂಥದ್ದು ಯಾವುದಾದ್ರೂ ಕೂಡ ಇಲ್ಲಿ ತಂದು ಕೊಡ್ತಾರೆ.
ಹ್ಞೂ ಹಾಂ ಹಾಂ,
ಸೊ ನಮ್ಮಲ್ಲಿ ನಾವು ನಿರಂತರವಾಗಿ ಅನ್ನದಾನ ಮಾಡ್ತೀವಿ.
ಇಲ್ಲಿ ಪ್ರತಿನಿತ್ಯ ಎಷ್ಟು ಜನಕ್ಕೆ ಊಟ ಕೊಡ್ತಾ ಇದ್ದೀರಾ ಸರ್?
ಇಲ್ಲಿ 160ರಿಂದ 180 ಜನವರೆಗೂ ಅನ್ನದಾನ ಆಗುತ್ತೆ.
ಈ ಯಾವ್ಯಾವ ಥರ ಜನ ಬಂದು ಇಲ್ಲಿ ಊಟ ತಗೋತಾ ಇದ್ದೀರಾ ಸರ್?
ನಿರ್ಗತಿಕರು ಅಂತ ಕರೆದ್ರೆ ಯಾರಿಗೆ ಮನೆ ಮಠ ಇರಲ್ಲ, ರೋಡ್ ಸೈಡ್ ಇರ್ತಾರೆ, ಹೊರಗಡೆಯಿಂದ ಬರ್ತಾರೆ, ಯಾರಿಗೆ ದುಡಿಯೋಕ್ಕಾಗಲ್ಲ.
ಹ್ಞೂ, ಹೊರಗಡೆಯಿಂದ ಬಂದಿರ್ತಾರೆ. ಹ್ಞೂ ಹ್ಞೂ
ಪ್ಲಸ್ ಇನ್ನೊಂದು 40% ಲೋ ಇನ್ಕಮ್ ಅವ್ರು ಕೂಡ ಬರ್ತಾರೆ, ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿರ್ತಾರೆ, ಅವ್ರಿಗೆ ಕೂಡ ಅಂಥವ್ರು ಕೂಡ ಇಲ್ಲಿ ಬಂದು ಅನ್ನದಾನನ ಸ್ವೀಕಾರ ಮಾಡ್ತಾರೆ.
ಹಾಂ ಹಾಂ ಹ್ಞೂ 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 ಹ್ಞೂ
ನಮ್ಮಲ್ಲಿ ಯಾರು ಕ್ಯೂ ಬಂದು ನಿಂತ್ಕೊಳ್ತಾರೋ ನಾವು ಯಾವುದೇ ರೀತಿ ಅವ್ರನ್ನ ನೋಡಲ್ಲ. ಕ್ಯೂ ಯಾರೇ ಬಂದು ಕ್ಯೂ ನಿಂತ್ಕೊಂಡ್ರು ಅವ್ರಿಗೆ ಅನ್ನದಾನ ನಮ್ಮ ಕೈಯಿಂದ ಕೊಟ್ಟು ಕಳಿಸ್ತೀವಿ.
ಯಾರೇ ಬಂದರೂ ಕೊಡ್ತೀರಾ? ಹಸು ಅನ್ನೋದು ಎಲ್ರಿಗೂ ಒಂದೇ ಅಲ್ವಾ ಸರ್?
ಹೌದು
ನೋಡಿ, ಅದೊಂದು ಮಾತು ಮತ್ತೆ ನೀವು ಅನುಸರಿಸಿರೋದು ಬಹಳ ನನ್ಗೆ ಖುಷಿ ಆಯಿತು. ಈ ಇರೋನಾಗ್ಲಿ ಇಲ್ಲದೇ ಇದ್ದವನಾಗ್ಲಿ ಇಲ್ಲಿ ತಿನ್ಬೇಕು ಅನ್ನೋ ಒಂದು ಖುಷಿ ಬಂದರೂ ಕೈ ನೀಡಿದ್ರು ಕೊಡ್ತೀರಾ ನೀವು.
ಹೌದು ಸರ್.
ಬಹಳ ಒಂದು ಅತಿ ಮುಖ್ಯವಾದದ್ದು ಸರ್ ಇದು. ಸರ್, ಇದು ಅಡುಗೆ ಎಲ್ಲ ಎಲ್ಲಿ ಹೊರಗಡೆ ತಯಾರಾಗುತ್ತಾ?
ಇಲ್ಲ ಸರ್, ನಮ್ಮಲ್ಲಿ ಸ್ಟೋರ್ ಇದೆ ಮತ್ತು ಕಿಚನ್ ಇದೆ.
ನಿಮ್ಮಲ್ಲಿ ಇದಕ್ಕೆ ಅಂತಾನೆ?
ನಮ್ಮಲ್ಲಿ ತುಂಬ ಹೈಜಿನಿಕ್ ಆಗಿ ಸ್ಟೋರ್ನ ಮೇಂಟೈನ್ ಮಾಡಿದ್ದೀವಿ ಮತ್ತು ಕಿಚನ್ ಮಾಡಿದ್ದೀವಿ.
ಹಾಂ ಹಾಂ ನಾವು ನೋಡ್ತೀವಿ ಸರ್. ಹಾಂ,
ನಾಲ್ಕು ಜನ ನಮ್ಮಲ್ಲಿ ಅಡುಗೆಯವರಿದ್ದಾರೆ.
ಅಡುಗೆ ಮಾಡೋದಕ್ಕೇನೆ.
ಸೊ ಪ್ರತಿದಿನ ಬೆಳಗ್ಗೆ 9 ಗಂಟೆಗೆ ನಮ್ಮ ಅಡುಗೆ ಸ್ಟಾರ್ಟ್ ಆಗ್ತದೆ, 11:30ಗೆ ಮುಗಿಯುತ್ತೆ.
ಹ್ಞೂ
11:30 ನಂತರ ಪ್ರಿಪ್ರೇಷನ್ ನಡೆಯುತ್ತೆ, 12:30ಗೆ ನಮ್ಮ ಅನ್ನದಾನ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಪ್ರತಿನಿತ್ಯ ಡೈಲಿ ತಯಾರಾಗುತ್ತೆ ಅಲ್ಲೇ?
ಪ್ರತಿದಿನ ತಯಾರಾಗುತ್ತೆ.
ತಾವು ಇಲ್ಲಿ ಏನು ಕೆಲಸ ಮಾಡ್ತಾ ಇದ್ದೀರಾ? ಇದೇ ಕೆಲಸನ
ನಾನು ಬಂದು ಸೆಕ್ರೆಟರಿ ಆಗಿದ್ದೀವಿ, ಈ ಸಂಸ್ಥೆಯಲ್ಲಿ ಸೆಕ್ರೆಟರಿ ಆಗಿದ್ದೇನೆ.
ಈ ಸಂಸ್ಥೆಗೆ? ಹ್ಞೂ
ಜಯರಾಮ್ ಸರ್ ಬಂದು ಖಜಾಂಚಿ ಆಗಿದ್ದಾರೆ.
ಓಕೆ ಓಕೆ ಹ್ಞೂ ಹ್ಞೂ ಸರ್, ನೀವು ಬೇರೆ ಏನು ಕೆಲಸ ಮಾಡ್ತೀರಾ? ಇದೇ ಇಲ್ಲೇ ಆಶ್ರಮದಲ್ಲೇ ಇರೋದಾ?
ಇಲ್ಲ ಸರ್, ಇಲ್ಲಿ ನಮ್ಮದು ಸೇವೆ ಮಾತ್ರ.
ಹಾಂ ಹಾಂ ಹ್ಞೂ
ನಾನು ಬಂದು ಟೊಯೋಟಾ ಕಿರ್ಲೋಸ್ಕರ್ ಆಟೋ ಪಾರ್ಟ್ಸಲ್ಲಿ ಕೆಲಸ ಮಾಡ್ತೀನಿ ಬಿಡದಿಲಿ.
ಬಿಡದಿಲಿ ಅವರು ಸರ್?
ಹೌದು. ನಮ್ಮ ಜಯರಾಮ್ ಸರ್ ಬಂದು BHEL ಅಲ್ಲಿ ಇದ್ದಾರೆ.
ಅಂದರೆ ನೀವು ಬೇರೆ ಕಡೆ ಕೆಲಸ ಮಾಡಿಕೊಂಡು ನಿಮ್ಮ ಫ್ರೀ ಟೈಮಲ್ಲಿ ಬಂದು ಇಲ್ಲಿ ಮಾಡ್ತಾ ಇದ್ದೀರಾ?
ಹೌದು ಸರ್.
ಸರ್, ನಿಜವಾಗ್ಲೂ ನಿಮ್ಮನ್ನ ದೇವ್ರು ನೋಡ್ದಂಗೆ ಆಗ್ತಿದೆ. ಬೆಂಗಳೂರಲ್ಲಿ ಎಂಥ ಬ್ಯುಸಿ ಜೀವನ ಇದೆ, ಯಾಕೆ ಸರ್ ನಿಮಗೆ ಆ ಥರ ಒಂದು ಮನಸ್ಥಿತಿ? ಯಾಕೆಂದ್ರೆ ಹಣ ಮಾಡಬೇಕು, ಮೋಜು ಮಸ್ತಿ ಮಾಡಬೇಕು ಅನ್ನೋದಿರುತ್ತೆ. ನಿಮಗೆ ಆ ಥರ ಒಂದು ಇದು ಬಂದಿದ್ದೇನಕ್ಕೆ?
ಸರ್, ನಮ್ಮಲ್ಲಿ ನಮ್ಮ ಆಶ್ರಮದಲ್ಲಿ ನಾವು ಸೇವೆ ಮಾಡೋದು ಒಂದು ಪುಣ್ಯಕ್ಕಾಗ್ಲಿ ಒಂದು ಇದಕ್ಕಾಗ್ಲಿ ಅಲ್ಲ, ಒಂದು ಸಂಸ್ಥೆ ಜನಕ್ಕೋಸ್ಕರ. ಇದು ಜನಕ್ಕೋಸ್ಕರನೇ ಈ ಆಶ್ರಮ ಇರೋದು. ನಮ್ಮ 2 ಅವರ್ ನಾವು ಮಾಡಿದ್ರೆ 160ರಿಂದ 180 ಜನ ಊಟ ಸಿಗತ್ತೆ. ಆ ಒಂದು ಸಂತೋಷನೇ ನಮ್ಮ ಸಂತೋಷ.
ನಿಮ್ಮ 2 ಅವರು 160 ಜನ ಜೀವನದಲ್ಲಿ ಎಂಥ ಪ್ರಭಾವ ಬೀರ್ತಿದೆ ಅಲ್ವಾ?
ಹೌದು ಸರ್,
ಅವರು ಹೊಸ್ದಾಗ ತುಂಬ ಬಂದು ಅಸಹಾಯಕತೆಯಿಂದ ಕೈ ಒಡ್ಡು ಊಟ ಇಸ್ಕೋತಾರೆ. ಅವಾಗ ಅವ್ರ ಮುಖದಲ್ಲಿ ಒಂದು ಬದಲಾವಣೆ, ಅದನ್ನ ನೋಡಿದಾಗ ನಿಮ್ಗೆ ಯಾವಾಗಾರು ಏನು ಫೀಲ್ ಆಗುತ್ತೆ?
ಭಾಳ ಸಂತೋಷ ಆಗತ್ತೆ ಸರ್, ಭಾಳ ಸಂತೋಷ ಆಗತ್ತೆ. ಅದನ್ನೇ ನಾವು
ಹ್ಮ್
ಒಂದು ಎಥಿಕ್ಸ್ ಥರ ಪ್ಲಸ್ ನಮಗೆ ಮೋಟಿವೇಶನ್ ಬಂದು ಅವರ ಮುಖದಲ್ಲಿ ಬರೋ ಒಂದು ಮಂದಹಾಸ ಇರುತ್ತಲ್ಲ ಊಟ ತಗೊಂಡಾಗ, ಅದನ್ನೇ ನಮ್ಮ ಇಷ್ಟು ವರ್ಷ ನಮ್ಮನ್ನ ಕಾದು ಇಲ್ಲಿವರೆಗೂ ಕರ್ಕೊಂಬಂದಿರೋದು.
ಎಥಿಕ್ಸ್ ಥರ. ದೊಡ್ಡವ್ರು ಹೇಳ್ತಾರೆ, ಅನ್ನದಾನ ಮಾಡೋದಿದೆಯಲ್ಲ ಅದು ದೇವ್ರ ಕೆಲಸ, ನಮ್ದಲ್ಲ, ಕೊಡೋನವನು, ನಮ್ದೇನು ಶ್ರಮಿಕ ಅಂತಾರೆ. ಆ ಥರದ್ದು ನಿಮಗೆ ತುಂಬ ಒಂದು ಮನಸ್ಸಿಗೆ ಇಷ್ಟ ಆಗಿದೆ.
ತುಂಬ ಇಷ್ಟ ಆಗಿದೆ ಸರ್.
ಹ್ಮ್ ಹ್ಮ್ ಹ್ಮ್
ಅದಾಗಿ ಸತತವಾಗಿ 35 ವರ್ಷದಿಂದ ನಡ್ಕೊಂಡು ಹೋಗ್ತಾ ಇದೆ.
35 ವರ್ಷದಿಂದ. ಇನ್ನೇನು ಕೇಳ್ಬೇಕಾಯ್ತು? ಒಂದು ನಿಮಿಷ, 4 ನಿಮಿಷ. ಬೇರೆ ನಿಮ್ಮ ಜೊತೆ ಇನ್ನೇನು
ಸಿದ್ದಾಶ್ರಮದ ಬಗ್ಗೆ ಕೇಳ್ಬೇಕು.
ಹಾಂ ಸರಿ ಸರ್, ಎರಡು ಮಾತಾಡೋಣಲ್ಲ, ನಾನು ಮರ್ತೋದೆ ಎಲ್ಲ ಫುಲ್ ಫ್ರೀ. ಸರ್, ಇದು ಸಿದ್ದಾಶ್ರಮ ಅಂದರೆ ಏನು? ಇದು ಏನು, ಇಲ್ಲಿ ಏನೇನು ಕೆಲಸ ನಡೆಯುತ್ತೆ?
ಸರ್, ಈ ಸಿದ್ದಾಶ್ರಮ ಅನ್ನೋದು ರಾಮಚೈತನ್ಯ ಗುರುಗಳು 1930ರಲ್ಲಿ ಇಲ್ಲಿ ಸ್ಥಾಪನೆ ಮಾಡಿದ್ದು.
ಹ್ಞೂ ಅವ್ರ ಮೂಲ ಎಲ್ಲಿ ಅವರು ಸರ್?
ಅವರು ಮೂಲ ಆ್ಯಕ್ಚುಲಿ ಬಂದು ಹುಬ್ಳಿಯವರು.
ಹಾಂ ಹಾಂ
ಹುಬ್ಳಿಯಿಂದ ಬೆಂಗಳೂರಿಗೆ ಬಂದು ಇಲ್ಲಿ ಸ್ಥಾಪನೆ ಮಾಡಿದ್ದು.
ಹಾಂ
ಅವರು ಸ್ಥಾಪನೆ ನಂತರ ದಿನ ಪೂಜೆ ಕಾರ್ಯಕ್ರಮಗಳೆಲ್ಲ ನಡೀತಾ ಇತ್ತು. ಅವ್ರ ನಂತರ ಈ ಅನ್ನದಾನ ಅವರಿದ್ದಾಗ್ಲೂ ನಡೀತಾ ಇತ್ತು, ಬಟ್ ಯಾವುದಾದ್ರೂ ಅವಶ್ಯಕತೆ ದಿನಗಳಲ್ಲಿ ಮಾತ್ರ ನಡೀತಾ ಇತ್ತು.
ಹ್ಞೂ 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 ಹ್ಞೂ
ನಿರಂತರವಾಗಿ ಬಂದು 35 ವರ್ಷದಿಂದ ನಡೀತಾ ಇದೆ.
ಈಗ ಇಲ್ಲಿ ಊಟ ಕೊಡ್ತಾ ಇದ್ದೀವಿ ಬಿಟ್ಟು ಬೇರೆ ಏನಾದರೂ ಬೇರೆ ಕೊಡ್ತಾ ಇದ್ದೀರಾ?
ಹೌದು ಸರ್, ನಮ್ಮಲ್ಲಿ ಅನ್ನದಾನ, ರಕ್ತದಾನ ಮತ್ತೆ ಮೆಡಿಕಲ್ ಕ್ಯಾಂಪ್ಸು.
ಹಾಂ, ಕ್ಯಾಂಪಲ್ಲಿ ಏನೇನು ಮಾಡ್ತೀರಾ ಸರ್?
ನಮ್ಮ ಮೆಡಿಕಲ್ ಕ್ಯಾಂಪ್ಸಲ್ಲಿ I test, diabetic, ear test ಮತ್ತು ಕಾರ್ಡಿಯೋ, ಇದಿಷ್ಟು ಎಲ್ಲ ಮಾಡಿ.
ಹ್ಞೂ ಹ್ಞೂ ಸಾಮಾನ್ಯ ಏನೇನು ಇರ್ತವೆ ಅವೆಲ್ಲ ಹ್ಞೂ ಹ್ಞೂ
ಪ್ಲಸ್ ಮಾಡೋದೊಂದೇ ಅಲ್ಲ, ಅವ್ರಿಗೆ ಸ್ಪೆಕ್ಟಿಕಲ್ಸು, ಇಯರಿಂಗ್ ಏಡ್ಸು ಇದೆಲ್ಲ ಬಂದು ನಾವು ಫ್ರೀಯಾಗಿ ನಮ್ಮ ಸಂಸ್ಥೆಯಲ್ಲಿ ನಾವು ಕೊಡ್ತೀವಿ.
ಹಾಂ ಹಾಂ ಹ್ಞೂ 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 ಅದು ಪ್ರತಿ ವರ್ಷ ವರ್ಷ ನಡೆಯುತ್ತೆ ಸರ್?
ವರ್ಷಕ್ಕೆ ಇಷ್ಟು ಅಂತ ಟಾರ್ಗೆಟ್ ಇರುತ್ತೆ.
ಹಾಂ ಹಾಂ
ಆ ಟಾರ್ಗೆಟ್ ರೀಚ್ ಆಗಷ್ಟು ನಾವು ನಮ್ಮ ಕೈಯಿಂದ ಕೊಡ್ತೀವಿ.
ಇದು ಕೂಡ ದಾನಿಗಳಿಂದನೇ ಮಾಡುವಂಥದ್ದು?
ದಾನಿಗಳು ಪ್ಲಸ್ ನಮ್ಮ ಆಶ್ರಮದಿಂದ, ಎರಡು ಕಡೆಯಿಂದ ನಡೆಯುತ್ತೆ.
ಬೆಂಗಳೂರಲ್ಲಿ ಮುದ್ದೆ ನೋಡೋದೇ ಕಷ್ಟ, ಬಿಸಿ ಬಿಸಿ ಮುದ್ದೆ.
ಬೆಂಗಳೂರಿನಲ್ಲಿ ಯಾರು ಕೊಡೋದಿಲ್ಲ ನಮ್ ತರ ಊಟ, ಯಾರು ಕೊಡೋದಿಲ್ಲ ಬಿಡಿ.
ಹೌದೌದು. ಹ್ಮ್ ಹ್ಮ್ ಸರ್, ಇದು ಊಟ ಎಷ್ಟು ಗಂಟೆಯಿಂದ ಕೊಡ್ತೀರಾ ಸರ್?
ಸರ್, ಮಧ್ಯಾಹ್ನ 12:30ರಿಂದ 1:30ವರೆಗೂ ಅನ್ನದಾನ ಇರುತ್ತೆ.
ಹ್ಮ್ ಹ್ಮ್
ಅಷ್ಟರಲ್ಲಿ ಬಂದು ಜನ ತಗೊಂಡೋಗ್ಬೇಕು.
ಈ ಹಬ್ಬಾರಿ ದಿನಗಳಲ್ಲಿ ಸೇಮ್ ಊಟ ಇರುತ್ತೆ ಅಥವಾ ಏನಾದ್ರು?
ಸೇಮ್ ಊಟ ಇರುತ್ತೆ. ಒಂದು ಹೋಳಿಗೆ, ವಿಶೇಷವಾಗಿದ್ರೆ ಒಂದು ಬಜ್ಜಿ, ಹೋಳಿಗೆ, ಉದ್ದಿನ ವಡೆ, ಆ ಥರ ಡಿಪೆಂಡ್ಸ್.
ವಿಶೇಷ.
ನಮ್ಮ ಸೇವೆ ಮಾಡಿಸೋರು ಏನ್ ಕೇಳ್ತಾರಲ್ಲ, ಅದ್ ತಕ್ಕನಂಗೆ ನಮ್ಮಲ್ಲಿ ಅನುಕೂಲ ಮಾಡ್ಕೊಡ್ತೀವಿ.
ಓ, ಅವ್ರು ಏನು ಕೊಡಬೇಕು ಅಂತ ಅದನ್ನ ವ್ಯವಸ್ಥೆ ಮಾಡ್ಕೊಡ್ತೀವಿ.
ಇನ್ನೊಂದು, ನಾವು ಅನ್ನದಾನ ಮಾಡ್ತಾ ಇಲ್ಲ, ನಾವು ಅನ್ನದಾನ ಮಾಡಿಸ್ತಾ ಇದೀವಿ. ಅನ್ನದಾನ ಮಾಡೋರು ನಮಗೆ ಇಲ್ಲಿ ವ್ಯವಸ್ಥೆ ಇದೆ, ಟೈಮ್ ಇದೆ, ಜಾಗ ಇದೆ, ಎಕ್ಸ್ಪೀರಿಯನ್ಸ್ ಇದೆ.
ಹಾ, ಒಳ್ಳೆ ಮಾತು ಸರ್. ಸ್ಟ್ರಕ್ಚರ್ ರೆಡಿ ಇದೆ,
ಅದರಿಂದ ನಾವು ಈ ಅನ್ನದಾನನ ಮಾಡ್ತಾ ಇದೀವಿ.
ಅಂದ್ರೆ ನಾವು ಕೊಡೋರಿಗಿಂತ ಕೊಡಿಸ್ತಾ ಇದಾರಲ್ಲ ಅವರು ಅತಿ ಮುಖ್ಯ ಅಂತೀರ ಅಲ್ಲ ಸರ್?
ಹೌದು,
ನೆನ್ಕೋಬೇಕು ನಿಜವಾಗ್ಲೂ ಕೂಡ. ನಾವೊಂದು ಸಂಸ್ಥೆ ಮಾಡಿದೀವಿ ಅನ್ನೋದು ಮುಖ್ಯ ಅಲ್ಲ, ಕೊಟ್ಟವ್ರನ್ನ ನೆನ್ಕೋಬೇಕು.
ನಿಜ
ಇವತ್ತು ಯಾರ ಹೆಸರಲ್ಲಿ ಕೊಡ್ತಾ ಇದ್ದೀರಾ ಸರ್?
ಸರ್. ಇವತ್ತು ಒಂದು 4 ನಮ್ಮ GSS charitable trust ಅಂತ ಇದೆ.
ಒಂದು
ಅವರು ಬಂದು ನಮ್ಮ ಆಶ್ರಮಕ್ಕೆ main, they are the main pillars for ನಮ್ಮ ಆಶ್ರಮದ ಅನ್ನದಾನಕ್ಕೆ.
ಅವರೇ ಮುಖ್ಯ. ಹ್ಮ್
ಅವ್ರದ್ದು ದೊಡ್ಡ ಕಮ್ಯುನಿಟಿ, ಆ ಕಮ್ಯುನಿಟಿಯಿಂದನೇ ನಮ್ಮ ಆಶ್ರಮದಲ್ಲಿ ಜಾಸ್ತಿ ಅನ್ನದಾನ ನಡೆಯೋದು.
ಹ್ಮ್ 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 ಮಲ್ಲೇಶ್ವರಂನ ಸಿದ್ದಾಶ್ರಮ ಅನ್ನೋ ಒಂದು ಆಧ್ಯಾತ್ಮಿಕ ಕೇಂದ್ರ ಅಂದ್ರೆ ತಪ್ಪಾಗ್ಲಾರ್ದು. ಇಲ್ಲಿ ಪ್ರತಿನಿತ್ಯ ಡೈಲಿ ಫ್ರೀ ಆಗಿ ಈ ಊಟಗಳನ್ನ ಕೊಡ್ತಾ ಇದ್ದಾರೆ. ಏನು ಊಟಗಳು ಕೊಡ್ತಾ ಇದ್ದಾರೆ ಅಂತ ನೋಡೋಣ ಬನ್ನಿ, ನಿಮ್ಗೆ ತೋರ್ಸೋಣ ಅಂತ ಅನ್ಕೊಂಡಿದೀನಿ. ನೋಡಿ, ಇಲ್ಲಿ ಮುದ್ದೆ ಸಾಂಬಾರ್ ಇದೆ. ಇಲ್ಲಿ ತರಾವರಿ ಪ್ರತಿದಿನ ಬೇರೆ ಬೇರೆ ಕಲರ್ ರೈಸ್ ಕೊಡ್ತಾರೆ, ಒಂದು ಸ್ವೀಟ್ ಕೊಡ್ತಾರೆ, ಒಂದು ಬಿಸ್ಕೆಟ್ ಕೊಡ್ತಾರೆ, ಒಂದು ಬಾಳೆಹಣ್ಣು ಕೊಡ್ತಾರೆ. ನೋಡಿ, ಒಬ್ಬ ಮನುಷ್ಯನಿಗೆ ಒಂದು ಹೊತ್ತಿನ ಊಟಕ್ಕೆ ಏನೇನು ಬೇಕು, ಸಿಹಿ, ಖಾರ, ಹಣ್ಣು ಎಲ್ಲವನ್ನು ಕೊಡುವಂಥದ್ದು ಅದು ಭಗವಂತನ ಊಟ. ಆ ಥರದ ಒಂದು ಇಲ್ಲಿ ಕಳೆದ 30 ವರ್ಷದಿಂದ ಕೊಡ್ತಾ ಇದ್ದಾರೆ. ಬನ್ನಿ, ಏನೇನಿದೆ ಅಂತ ನಾವು ಚೆಕ್ ಮಾಡಿ ನೋಡೋಣ. ಚೆಕ್ ಮಾಡ್ತಾ ಇದೀವಿ ಅಂತ ತಪ್ಪಾಗಿ ತಿಳ್ಕೊಬೇಡಿ, ತೋರ್ಸೋಕ್ಕೋಸ್ಕರ ನೋಡ್ತಾ ಇದೀವಿ. ಬನ್ನಿ, ಏನೇನಿದೆ ಅಂತ ನೋಡೋಣ. ಮುದ್ದೆ ಸಾಂಬಾರು ಇಲ್ಲೇ ಒಳಗಡೆ ಇಟ್ಟಿರ್ತಾರಂತೆ, ನಿಮ್ಗೆ ತೋರಿಸ್ತೀನಿ ತಡ್ರಿ. ಇಲ್ಲಿ ನೋಡ್ರಿ, ಮುದ್ದೆ ಇದೆ, ಸಾಂಬಾರ್ ಇದೆ. ಸಾಂಬಾರಂತೂ ನಿಮ್ಗೆ ಆಲ್ರೆಡಿ ಅಡುಗೆ ಮನೇಲಿ ತೋರಿಸಿದೀವಿ. ತರಕಾರಿ ಕಾಳು ನಮ್ಮ ನ್ಯಾಚುರಲ್ ಊಟ ಏನಿದೆ ಅದೇ ಥರದ್ದು ಕೊಡ್ತಾರೆ. ನೆಕ್ಸ್ಟ್ ಇಲ್ಲಿ ಬಂದು ತಡ್ರಿ, ನಾನು ನಿಮ್ಗೆ ಇದು ಬೋಲ್ಗೆ ಹಾಕಿ ತೋರಿಸ್ತೀನಿ. ಇರ್ಲಿ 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 ಬಿಡಿ. ನೋಡಿ, ಸಾಂಬಾರ್ದು ತೋರಿಸ್ತಾ ಇದ್ದೀನಿ. ನೋಡಿ, ಮುದ್ದೆ ಕೊಟ್ಟಿದ್ದಾರೆ, ತರಕಾರಿ ಹಾಕಿ ಬೇಳೆ ಮತ್ತೆ ತಗಣಿಕಾಳು ಎಲ್ಲವನ್ನು ಹಾಕಿ ಸಾಂಬಾರು ಮಾಡಿಕೊಟ್ಟಿದ್ದಾರೆ. ನೋಡಿ, ಒಂದು ಬೋಲ್ ಫುಲ್ ಆಗೋಯ್ತು. ಈ ನೆಕ್ಸ್ಟ್ ಬಂದು ಇಲ್ಲೇನು ಕೊಟ್ಟಿದ್ದಾರೆ, ಒಂದು ತರಾವರಿ ಕಲರ್ ರೈಸ್ಗಳನ್ನ ಕೊಡ್ತಾರಂತೆ ಪ್ರತಿದಿನ. ಪ್ರತಿದಿನ ಕಲರ್ ರೈಸ್ ಕೊಡ್ತಾರೆ. ತಟ್ಟೆಗೆ ಹಾಕ್ಬಿಡೋಣ ತಡ್ರಿ.
ನೋಡಿ, ತರಾವರಿ ರೈಸ್ ಬಾತ್ ಕೊಟ್ಟಿದ್ದಾರೆ. ಇದಂತೂ ಸ್ವೀಟು ಲಾಡ್ ಕೊಡ್ತಾ ಇದ್ದಾರೆ, ಒಂದು ಬಿಸ್ಕೆಟು, ಒಂದು ಬಾಳೆಹಣ್ಣು, ಇಷ್ಟೆಲ್ಲವನ್ನು ಕೂಡ ಪ್ರತಿನಿತ್ಯ. ಇದಲ್ಲದೆ ಬೇರೆ ಬೇರೆ ಥರ ಐಟಮ್ಗಳು ಪ್ರತಿನಿತ್ಯ ಚೇಂಜ್ ಆಗ್ತಿರ್ತವಂತೆ. ಮುದ್ದೆ ಅಂತಂದ್ರೆ ನೋಡಿ, ಬೆಂಗಳೂರಲ್ಲಿ ಮುದ್ದೆ ಸಿಕ್ಕದೇ ಕಷ್ಟ, ಅದರಲ್ಲೂ ಫ್ರೀಯಾಗಿ ಮುದ್ದೆ ಕೊಡ್ತಾ ಇದ್ದಾರೆ ಅಂದ್ರೆ ಅಕ್ಕಿ ರಾಗಿ ಹಾಕಿ ನಮ್ಮ ಅಕ್ಕರೊಬ್ರು ಇದ್ದಾರೆ, ಅವರು ತುಂಬಾ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿದ್ರು. ಮುದ್ದೆ ತಿಂದು ನೋಡೋಣ. ಹಾಂ ಹಾಂ, ನಿಜವಾಗ್ಲೂ ಹಳ್ಳೀಲಿ ಮಾಡ್ತಾರಲ್ಲ, ಯಾವುದೇ ಮಸಾಲೆ ಇಲ್ಲ, ಯಾವುದೇ ಕೆಮಿಕಲ್ ಇಲ್ಲ, ಆ ಥರ ಊಟ ಇದೆ, ಸಖತ್ತಾಗಿದೆ. ನೀವು ಈ ಕಡೆ ಬಂದಾಗ ಒಂದ್ಸಲ ಊಟ ಮಾಡಿ.
ಜಿ ಶೆಣಾಯ್ ಅಂತ ಇದ್ದಾರೆ, ಮತ್ತೆ ಪ್ರಕಾಶ್ ಕಿಣಿ ಅಂತ ಇದ್ದಾರೆ. ಅವರಿಬ್ರು ಕೂಡ ಈ ಅನ್ನದಾನಕ್ಕೋಸ್ಕರ ತುಂಬಾ ಶ್ರಮಿಸ್ತಾರೆ ಪ್ರತಿನಿತ್ಯ.
ಪ್ರತಿನಿತ್ಯ. ಹಾಂ ಹಾಂ
They work for 24 hours for ಅನ್ನದಾನ.
ಹಾಂ ಹಾಂ. ಅವರಲ್ಲದೆ ಬೇರೆ ಇನ್ಯಾರು ಕೊಡ್ತಾರೆ ಸರ್ ಇವತ್ತಿಂದ?
ಸಮರ್ಪಣಾ ಟ್ರಸ್ಟ್ ಅಂತ ಇದೆ, ಅನಿಲ್ ಪಾಂಡ್ಯ ಅಂತ ಇದ್ದಾರೆ, ಅವರು ಕೂಡ ಈ ಅನ್ನದಾನಕ್ಕೆ ತುಂಬಾ ಕೈ ಜೋಡಿಸ್ತಾರೆ.
ಹಾಂ. ಕೈ ಜೋಡಿಸ್ತಾರೆ.
ಹಾಗೆ ವಾರಕ್ಕೊಂದಿನ ಕಾಶಿ ಮಠ ಅಂತ ಇದೆ, ಕಾಶಿ ಮಠದವರು ಕೂಡ ಕೊಡ್ತಾರೆ.
ಅವರು ಕೂಡ.
ನಮ್ಮ ಅಧ್ಯಕ್ಷರಾದ MR Sitaram ಅವರು ನಮಗೆ ಯಾವುದೇ ರೀತಿ ತೊಂದರೆ ಬರದ ಹಾಗೆ.
ಮಾಜಿ ಮಂತ್ರಿಗಳವರು.
ಹೌದು.
ಹಾಂ ಹಾಂ
ಸೊ ಎವ್ರಿ ಮೀಟಿಂಗಲ್ಲಿ ಅವರ ಗೈಡೆನ್ಸಲ್ಲೇ ಇದು ನಡೀತಾ ಇರೋದು.
ಹಾಂ ಹಾಂ
ಹಾಗೆ ತುಂಬ ಜನಕ್ಕೆ ದುಡ್ಡು ಕಾಸು ಇರಲ್ಲ, ಅನಾರೋಗ್ಯವಿರುತ್ತೆ. ಅದಕ್ಕಾಗಿ ಈ ಥರ ಕಾರ್ಡನ್ನು ಕೂಡ ಕೊಟ್ಟು ನಮ್ಮ ಆಶ್ರಮದ್ದು ನಾವು ಹಾಕೊಟ್ರೆ ಇದರಲ್ಲಿ MS Ramaiah old ಹಾಸ್ಪಿಟ್ಲಲ್ಲಿ ಅವರಿಗೆ ಫ್ರೀಯಾಗಿ ಚಿಕಿತ್ಸೆ ಕೂಡ ನಮ್ಮ ಆಶ್ರಮದಿಂದ ಹೋದವರಿಗೆ ಸಿಗುತ್ತೆ.
ಹಾಂ ಹಾಂ ಹಾಂ. ಈ ಕಾರ್ಡ್ ತೋರಿಸಿದ್ರೆ ನೋಡಿ, MS Ramaiah ಆಸ್ಪತ್ರೆ.
ಹೌದು, ಕೆಲವರಿಗೆ ದುಡಿತಾ ಇದ್ದವರಿಗೆ 30% ಇಂದ 40% ಡಿಸ್ಕೌಂಟ್ ಕೂಡ ಸಿಗುತ್ತೆ.
ಹ್ಮ್.
ಏನೂ ಇಲ್ಲದವರಿಗೆ ಉಚಿತವಾಗಿ ಕೂಡ ನಮ್ಮ ರಾಮಯ್ಯ ಆಸ್ಪತ್ರೆಯಿಂದ ಮಾಡಿಕೊಡ್ತಾರೆ.
ಅಂದ್ರೆ ಈ ಮಾಜಿ ಮಂತ್ರಿಗಳು ನಿಮ್ಮ ಈ ಒಂದು ಸಂಸ್ಥೆಗೆ ತುಂಬಾ ಒಂದು ಬೆನ್ನೆಲುಬು. ನೋಡಿ, ಎಷ್ಟು
ಪ್ರೆಸಿಡೆಂಟ್ ಅವರೇ, ಅವರೇ
ಅವರೇ ಅಧ್ಯಕ್ಷ.
ಅಧ್ಯಕ್ಷರು ಅವರೇ.
ಅಧ್ಯಕ್ಷರು.
ನೋಡಿ, ಅಂದ್ರೆ ಎಷ್ಟೋ ಜನ ರಾಜಕಾರಣಿಗಳು ಹಣ ಆಸ್ತಿ ಮಾಡೋದು ಆ ಒಂದು ಗುಂಗಲ್ಲಿ ಇರ್ತಾರೆ, ಎಲ್ಲೋ ಒಂದ್ಸಲ ಅಲ್ಲಿ ಇಲ್ಲಿ ಕೊಟ್ಬಿಡ್ತಾರೆ. ಆದ್ರೆ ಅಷ್ಟು ವರ್ಷಗಳಿಂದ ನಿರಂತರವಾಗಿ ಅಧ್ಯಕ್ಷರಾಗಿ ನಡ್ಸ್ಕೊ ಬರ್ತಾ ಇದ್ದಿಲ್ಲ, ಇದು ನಮ್ಮ ನಿಮ್ಮೆಲ್ಲರ ಪುಣ್ಯ. ಅವ್ರಿಗೆ ಭಗವಂತ ಒಂದೇನು ಶ್ರೇಯಸ್ ಕೊಟ್ಟಿರೋದ್ರಿಂದ ಆಗ್ತಿದೆ ಸರ್.
ಹೌದು ಸರ್.
ಒಳ್ಳೇದಾಗ್ಲಿ ಸರ್. ನಿಜವಾಗ್ಲೂ ನಮಗೆ ದೇವ್ರು ನೋಡ್ತೀವಿ ಎಲ್ಲೋ ಗೊತ್ತಿಲ್ಲ, ಒಂದೊಂದು ಕ್ಷಣದಲ್ಲಿ ಮನುಷ್ಯನೆಲ್ಲ ದೇವ್ರು ಕಾಣ್ಬೋದು. ಯಾಕಂದ್ರೆ ನೀವು ನಿಮ್ಮ ತನವನ್ನು ಬಿಟ್ಟು ನೀವಿಬ್ರು ಕೂಡ ನೀವು ಮಾಡ್ತಿರೋ ಕೆಲಸಕ್ಕೆ ನಾವೇನೋ ಹೊಗಳಕ್ಕೋಸ್ಕರ ಹೇಳ್ತಾ ಇಲ್ಲ.
ಈಗ ಜಯರಾಮ್ ಸರ್ ಇರೋದ್ರಿಂದನೇ ಆ ಡಿಸಿಪ್ಲೈನ್ ಇರೋದು.
ಹೌದು.
ಕ್ಯೂ ಬಂದು ನಿಂತ್ಕೊಂಡು ಮಾಸ್ಕ್ ಹಾಕಿ ಬ್ಯಾಗ್ ಹಾಕೊಂಡು ಇನ್ನೊಂದ್ಸಲಿ ಬರಲ್ಲ, ಒಬ್ರೇ ಒಂದೇ ಸಲಿ ಬರ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ.
ಆ ಡಿಸಿಪ್ಲೈನ್ ಬಂದು ಜಯರಾಮ್ ಸರ್ ಇರೋದ್ರಿಂದನೇ ಆ ಜನ ಆ ಡಿಸಿಪ್ಲೈನ್ ಆಗಿ ನಡ್ಕೊಳ್ಳೋದು.
ಆದ್ರೆ ಎಲ್ರಿಗೂ ಸಿಗ್ಲಿ ಅಂತೇಳಿ. ಹಾಂ ಹ್ಞೂ. ಪ್ರತಿನಿತ್ಯ ಅವರೇ PT master ಇಲ್ಲಿ. ಇಲ್ಲ ಇಲ್ಲ, ಹಂಗಿಲ್ಲ ಅಂತ.
ಕರ್ತವ್ಯ ಸೇವೆ ಮಾಡ್ಬೇಕು, ಮಾಡ್ತೀವಿ.
ಹಾಂ ಹಾಂ. ಹೌದೌದು, ನಿಜವಾಗ್ಲೂ ಸರ್. ಯಾಕಂದ್ರೆ ನಾವು ನೋಡ್ತಿದ್ದೀವಿ, ಎಲ್ಲರೂ ಸ್ಟ್ರಿಕ್ಟ್ ಆಗಿ ನಿಂತ್ಕೊಳ್ಳಿ, ನೀವು ಲೈನ್ ನಿಂತ್ಕೊಳ್ಳಿ, ಒಬ್ಬೊಬ್ಬರೇ ಬನ್ನಿ, ಒಬ್ಬೊಬ್ಬರನ್ನೇ ಬಿಡ್ತಾ ಇದ್ರು. ಅದಂಗೆ ಮಾಡೋದ್ರಿಂದ ಪ್ರತಿಯೊಬ್ಬರಿಗೂ ಸಿಗುತ್ತೆ.
ಹೌದು.
ಹಾಂ ಹಾಂ, ಸರಿ ಸರ್, ಆಯ್ತು. ಕೊಟ್ರೆ ನೀವು ಪ್ರತಿನಿತ್ಯ ಈ ಆಶ್ರಮಕ್ಕೆ ಒಂದ್ ರೀತಿ PT teacher ಅಂತಂದ್ರೆ ತಪ್ಪಾಗ್ಲಾರ್ದು. ಯಾಕಂದ್ರೆ ಎಲ್ಲರೂ ನಿಲ್ಲಿಸಿ ನಿಮ್ಮ ಸಮ ವಯಸ್ಸವ್ರನ್ನೆಲ್ಲಾನು ಕೊಡ್ತ ನಿಲ್ಲಿಸ್ತೀರಾ. ಅದನ್ನ ನೋಡೋರ್ಗೆ ಏನು ಅನ್ಸ್ಬೋದು, ಇವ್ರು ಏನಪ್ಪ ಹಿಂಗೆ ಊಟ ಕೊಡೋ ಜಾಗದಲ್ಲಿ ಹಿಂಗೆ ಒಂಥರ ಜೋರಾಗಿ ಮಾತಾಡ್ತಾರೆ ಅಂತ. ಆದ್ರೆ ನಿಮ್ಮ ಉದ್ದೇಶ ಬೇರೆನೇ ಇದೆ. ಆ ಥರ ಮಾಡ್ತೀರಂದ್ರೆ ನಿಮಗೆ ವೈಯಕ್ತಿಕವಾಗಿ ಎಷ್ಟು ತೃಪ್ತಿ ಆಗ್ತಿದೆ ಸರ್?
ಖಂಡಿತ ತೃಪ್ತಿ ಆಗ್ತಿದೆ. ಯಾಕೆ ಅಂತ ಹೇಳಿದ್ರೆ ನಾವು ಇವಾಗ ನಾವಿಲ್ಲ ಅಂತ ಹೇಳಿದ್ರೆ, ಲೈನ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಎಲ್ಲ ಮುಂದೆ ಬಂದು ನಿಂತ್ಕೊಂಡ್ಬಿಡ್ತಾರೆ. ಒಬ್ಬರ ಮೇಲೆ ಒಬ್ರು ಬಿದ್ದು ಇದ್ ಮಾಡೋದು, ಮತ್ತೆ ಗಲಾಟೆ ಮಾಡ್ಕೊಳ್ಳೋದು, ಈ ತರ ಎಲ್ಲ ಮಾಡ್ತಾರೆ.
ಮೇಲ್ ಮೇಲ್ ಬೀಳ್ತಾರೆ. ಹಾಂ ಹಾಂ.
ಅದಕ್ಕೂ ಏನ್ ಮಾಡ್ತೀವಿ ನಾವು ಆದಷ್ಟು ಎಲ್ಲ ಅವ್ರನ್ನ ಮಾಡ್ಕೊಂಡು ಶಿಸ್ತುಬದ್ಧವಾಗಿ ನಿಂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಒಂದು ಇದು ಮಾಡ್ತೀವಿ.
ಹ್ಮ್. ಶಿಸ್ತು ಮಾಡ್ತಾ ಇದ್ದೀರಾ.
ಮತ್ತೆ ನಾನಿತ್ತು ಅಂದ್ರೆ ಅಷ್ಟೊಂದು ಏನು ಇದು ಮಾಡೋದಿಲ್ಲ ಅವ್ರು.
ಅವ್ರಿಗೆ ಗೊತ್ತಿದೆ.
ಅವ್ರಿಗೆ ಗೊತ್ತಿರ್ತೈತೆ, ಅವ್ರು ಆಟೋಮೆಟಿಕ್ ಆಗಿ ಹೊರಟೋಗ್ಬಿಡ್ತಾರೆ, ಹಿಂದ್ಗಡೆ ನಿಂತ್ಕೊಂಡ್ಬಿಡ್ತಾರೆ.
ಹಾ ಹಾ ಹ್ಮ್
ಒಂದು ಎರಡನೇದು ಏನ್ ಮಾಡ್ತಾರೆ, ಎರಡನೇ ಸಾರಿ ಯಾರು ಬರೋದಿಲ್ಲ ನಾನಿದ್ರೆ.
ಹಾ ಹಾ ಹ್ಮ್
ನಾನಿದ್ರೆ ಯಾಕೆಂದ್ರೆ ಬೇರೆಯವ್ರಿಗೆ ಯಾರಿಗ ಸಿಗೋದಿಲ್ವಲ್ಲ, ಅಕಸ್ಮಾತ್ ಎರಡು ಸಾರಿ ಬಂದು ಇಟ್ಕೊಂಡು ಹೋಗ್ಬಿಟ್ರೆ ಬೇರೆಯವ್ರಿಗೆ ಸಿಗೋದಿಲ್ಲ.
ಹ್ಮ್ ಹ್ಮ್
ಅದರಿಂದ ಏನ್ ಮಾಡ್ತೀವಿ ನಾವು, ಅದ್ ನೋಡ್ಕೊಂಡಿರ್ತೀವಿ, ಅಬ್ಸರ್ವ್ ಮಾಡ್ತೀವಿ.
ಹೌದೌದು. ನೀವು ಒನ್ ಟೈಮ್ ಕೊಡೋದು ಎರಡು ಹೊತ್ತಿಗಾಗುತ್ತೆ.
ಹೌದೌದು, ಖಂಡಿತ.
ಆದ್ರೆ ಮನುಷ್ಯನಿಗೆ ಆಸೆ, ಅದೇ ತಗೊಂಡೋಗಿ ಎಲ್ಲ ಬಿಸಾಕ್ ಕೊಡ್ತಾರೆ ಫ್ರೀಯಾಗಿ ಕೊಟ್ಟದ್ನ ನೋಡಿರ್ತೀವಿ.
ಬಿಸಾಕ್ಬಿಡ್ತಾರೆ. ಅದನ್ನೆಲ್ಲ ಅದನ್ನು ನೋಡಿರ್ತೀವಿ ನಾವು ಯಾರು ಅದನ್ನು ಕಂಟ್ರೋಲ್ ಮಾಡಿರ್ತೀವಿ ನಾವು, ಯಾರು ಬಿಸಾಕ್ತಾರೆ, ಏನ್ ಮಾಡ್ತಾರೆ, ಮತ್ತೆ ಕುಡಿದು ಬಂದವ್ರಿಗೆ ಯಾವ ತರ ಟ್ರೀಟ್ ಮಾಡ್ಬೇಕು, ಅದನ್ನೆಲ್ಲ ನಾವು ಮಾಡ್ತೀವಿ ಒಟ್ಟಿನಲ್ಲಿ.
ಅದಕ್ಕೆ ಅದು ಕಂಟ್ರೋಲ್ ಮಾಡೋದು ಒಳ್ಳೇದು. ಓಕೆ ಸರ್, ಆಯ್ತು, ಧನ್ಯವಾದ. ನಿಮ್ಮನ್ನೆಲ್ಲ ಭೇಟಿ ಮಾಡಿ ಬಹಳ ಖುಷಿ.
Thank you, thank you, thank you.
Thank you sir.
ನಮಸ್ತೆ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.